ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ನಮ್ಮ ರಂಗನಕೆರೆಯ ಒಂದು ದೇವಸ್ಥಾನ, ಬಹಳ ಪುರಾತನ ದೇವಸ್ಥಾನ, ರತ್ನಗರ್ಭ ಶ್ರೀ ಮಹಾಗಣಪತಿ ಶ್ರೀ ಮಹಾಲಿಂಗೇಶ್ವರ ಮತ್ತು ಪರಿವಾರ ದೇವತೆಗಳ ದೇವಸ್ಥಾನ. ಇಲ್ಲಿ ಬಹಳ ಒಂದು ಅದ್ಧೂರಿಯಾಗಿ ವರ್ಧಂತ್ಯೋತ್ಸವ ಅಂದರೆ ವಾರ್ಷಿಕೋತ್ಸವ ಜರುಗ್ತಿದೆ. ಪ್ರತಿ ವರ್ಷ ಒಂದು ಸುಂದರವಾದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ, ಧಾರ್ಮಿಕ ಕಾರ್ಯಕ್ರಮಗಳನ್ನೆಲ್ಲ ಏರ್ಪಡಿಸಿ ಉತ್ತಮ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಿದ್ದಾರೆ. ಇಂಥ ಒಂದು ಸುಂದರ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ನೋಡಿ, ಇಲ್ಲೊಂದು ರತ್ನಗರ್ಭ ಗಣಪತಿ ಸಭಾಗೃಹ, ರಂಗನಕೆರೆ, ಬಾರ್ಕೂರು, ಬಹಳ ಉತ್ತಮವಾದ ಸಭಾಗೃಹ ಇದೆ. ನೋಡಿ, ಇದು ಈ ಕಡೆಯಿಂದ ನಾವು ಬರೋದು ಉಡುಪಿಯಿಂದ ಬರುವಂಥ ದಾರಿ. ಉಡುಪಿಯಿಂದ ಇದು ಹೀಗೆ ಹೋದರೆ ಮಂದರ್ತಿ ಹೋಗೋ ದಾರಿ. ನೋಡಿ ಎಷ್ಟು ಹತ್ತಿರ ಇದೆ ನೋಡಿ, ಬಹಳ ಹತ್ತಿರವಾದಂಥ ಒಂದು ಇದು ಸಭಾಗೃಹ ಇದೆ ಇಲ್ಲಿ ನೋಡಿ. ಬಹಳ ಇದು ಬಾರ್ಕೂರಿಂದ ಹೀಗೆ ಬರೋದು, ಅಂದರೆ ಉಡುಪಿಯಿಂದ ಬರುವಂಥದ್ದು. ಹೀಗೆ ಬಂದು ಬಂದು ಇದು ಮಂದರ್ತಿ ಹೋಗೋ ದಾರಿ. ಮಂದರ್ತಿಗೆ ಈ ದಾರಿಯಲ್ಲಿ ಹೋಗಬೇಕು. ಆನಂತರ ನೋಡಿ ಇಲ್ಲಿಂದ ಎಷ್ಟು ದೂರ ಇದೆ ನೋಡಿ. ಏನು ನೋಡಿ, ಅಲ್ಲಿ ಕಾಣ್ತಿದೆ ನೋಡಿ ಹಾಲ್, ಅಷ್ಟು ಉತ್ತಮವಂತ ಹಾಲ್, ಗಾಳಿ ಬೆಳಕು ಎಲ್ಲದಕ್ಕೂ ಬಹಳ ಸೌಕರ್ಯ ಇರುವಂಥ ಹಾಲ್. ಖಂಡಿತವಾಗಿ ಇಲ್ಲಿ ಬಂದರೆ ನಿಮ್ಗೆ ಬಹಳ ಸಂತೋಷ ಆಗ್ತದೆ. ಯಾವುದಾದ್ರು ಒಂದು ಕಾರ್ಯಕ್ರಮವನ್ನು ಖಂಡಿತವಾಗಿ ಇಲ್ಲಿ ಇರಿಸಿಕೊಂಡಾಗ ನಮಗೆಲ್ಲರೂ ನೆಮ್ಮದಿ ಇರುತ್ತೆ. ಯಾಕಂದರೆ ಸಿಟಿಯಿಂದ ಸ್ವಲ್ಪ ಒಳಗಿದೆ, ಭಾಳ ಉತ್ತಮ ರೀತಿಯಲ್ಲಿದೆ, ರಸ್ತೆ ಬದಿಯಲ್ಲಿದೆ. ರಸ್ತೆ ಬದಿಯಲ್ಲಿರುವಂಥ ಹಾಲ್ ಸಿಗೋದು ಭಾಳ ಕಷ್ಟ. ಆದರೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ, ಉತ್ತಮ ಅಂತ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ ಇಲ್ಲಿ ನೋಡಿ. ಇಲ್ಲಿ ಇದು ಹಾಲು, ಹಾಲಿನ ಪಕ್ಕ ಇದು ದೇವಸ್ಥಾನ. ಆಗಲೇ ಹೇಳಿದ ರತ್ನಗರ್ಭ ಮಹಾಗಣಪತಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ, ಪರಿವಾರ ದೇವತೆಗಳ ದೇವಸ್ಥಾನ. ನೋಡಿ ಇಷ್ಟು ಪಾರ್ಕಿಂಗ್ ಭಾಳಷ್ಟು ವ್ಯವಸ್ಥೆ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಭಾಳಷ್ಟಿದೆ. ಈ ಕಡೆ ಸೈಡಲ್ಲಿದೆ ಪಾರ್ಕಿಂಗ್ ವ್ಯವಸ್ಥೆ, ಎಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹಾಲು ನೋಡಿ, ಶ್ರೀ ರತ್ನಗರ್ಭ ಗಣಪತಿ ಸಭಾಗೃಹ ನೋಡಿ, ಸಭಾಗೃಹದ ಒಂದು ಪರಿಚಯವನ್ನು ಮಾಡ್ತೇನೆ ನೋಡಿ. ಸುಂದರವಾದಂಥ ಸಭಾಗೃಹ ಅದು. ಬಾರ್ಕೂರಿಂದ ಏನು ಒಂದು 1.5 ಕಿಲೋಮೀಟರ್ ದೂರದಲ್ಲಿದೆ. ಹೆಚ್ಚೆಂದರೆ 1-1.5 ಕಿಲೋಮೀಟರ್ ಅಷ್ಟೇ, 2 ಕಿಲೋಮೀಟರ್ ಒಳಗೆ. ನೋಡಿ, ಇದು ಮುಖ್ಯ ದ್ವಾರ ಇದು. ನೋಡಿ ಸಭಾಗೃಹ ಹೇಗಿದೆ, ಭಾಳ ದೊಡ್ಡ ಒಂದು ಸಭಾಗೃಹ ನೋಡಿ. ನೋಡಿ ಸಭಾಗೃಹ ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ ಎಷ್ಟು ಸುಂದರವಾದಂಥ ಸಭಾಗೃಹ ನೋಡಿ, ಎಷ್ಟು ಅಗಲಿದೆ. ಒಂದು 500 ಜನರು ಕುಳಿತುಕೊಂಡು ಕಾರ್ಯಕ್ರಮವನ್ನು ವೀಕ್ಷಿಸಬಹುದಾದಂಥ ಒಂದು ಸಭಾಗೃಹ. ಅದೇ ರೀತಿ ವೇದಿಕೆ ನೋಡಿ, ಸುಂದರವಾದಂಥ ವೇದಿಕೆ. ಅದೇ ರೀತಿ ವ್ಯವಸ್ಥೆ ನೋಡಿ, ಸೀಲಿಂಗ್ ವ್ಯವಸ್ಥೆ ಮಾಡಿದೆ. ಯಾವುದೇ ರೀತಿಯ ಅಂದರೆ ಈ ಸೆಕೆಗಾಲದಲ್ಲಿ ಕೂಡ ನಿಮಗೆ ಬಹಳಷ್ಟು ಸೆಕೆ ಆಗುವಂಥ ಇದಿಲ್ಲ, ಖಂಡಿತವಾಗಿ ಸೆಕೆ ಆಗಲಿಕ್ಕಿಲ್ಲ. ಉತ್ತಮವಾದ ಸಭಾಗೃಹ ಮಾಡಿದ್ದಾರೆ. ಸೀಲಿಂಗ್ ಎಲ್ಲ ಹಾಕಿ ನೋಡಿ, ಉತ್ತಮ ರೀತಿಯಲ್ಲಿ ನೋಡಿ ಎಲ್ಲ ವ್ಯವಸ್ಥೆಗಳಿದೆ. ಉತ್ತಮವಾದಂಥ ಸಭಾಗೃಹ. ಬಾರ್ಕೂರು ಬೇಲ್ಮನೆ ಶ್ರೀ ಶಂಕರ ಶೆಟ್ಟಿ ವೇದಿಕೆ ಅಂತ ಇಟ್ಟಿದ್ದಾರೆ 2020ರಲ್ಲಿ. ನೋಡಿ ಬಹಳ ಸುಂದರವಾದಂಥ ಸಭಾಗೃಹ ನೋಡಿ, ಬಹಳ ವಿಶಾಲವಾದಂಥ ಸ್ಥಳ ನೋಡಿ, ಬಹಳ ವಿಶಾಲವಾಗಿದೆ ನೋಡಿ, ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ ಉತ್ತಮವಾದಂಥ ಸಭಾಗೃಹ ನೋಡಿ. ಸಭಾಗೃಹಕ್ಕೆ ಇಲ್ಲಿ ನೋಡಿ, ಇದು ವೇದಿಕೆ.
ವೇದಿಕೆ ಮದುವೆ ಇದ್ದಾಗ, ಮದುವೆ ಫಂಕ್ಷನ್ಗಳಿದ್ದಾಗ ಇಲ್ಲಿ ಸಿಂಗರಿಸಲಾಗ್ತದೆ. ಈಗ ಪ್ಲೈನ್ ಆಗಿಬಿಟ್ಟಿದೆ ಅಷ್ಟೇ, ಏನು ಫಂಕ್ಷನ್ ಈಗ ಇವತ್ತೇನಿರಲಿಲ್ಲ. ಅದರಿಂದ ನಿನ್ನೆ ಫಂಕ್ಷನ್ ಇತ್ತು, ನಿನ್ನೆ ಅದನ್ನು ಇವತ್ತಿಗೆ ಮಧ್ಯಾಹ್ನ ಆಗುವಾಗ ಬೆಳಿಗ್ಗೆ ಖಾಲಿ ಮಾಡಿದ್ದಾರೆ ಅದನ್ನು. ಇಲ್ಲ ನೋಡಿ, ಇದು ವರನ ಕೊಠಡಿ, ವರನಿಗೆ ಶೃಂಗಾರ ಮಾಡುವಂಥ ಕೊಠಡಿ ಇಲ್ಲೊಂದಿದೆ. ಇಲ್ಲಿ ಟಾಯ್ಲೆಟ್ ಇದೆ. ಅದೇ ರೀತಿ ವಧುವಿಗೆ ಶೃಂಗಾರ ಮಾಡುವಂಥ ಒಂದು, ಅಂದರೆ ಡ್ರೆಸ್ ಮಾಡುವಂಥ ಒಂದು ಕೊಠಡಿ ಇಲ್ಲೂ ಅದೇ ಸೇಮ್ ಒಂದೇ ರೀತಿ ಇದೆ ನೋಡಿ. ನೋಡಿ ಕೊಠಡಿ ಇದೆ, ದೊಡ್ಡ ಕನ್ನಡಿ ಇದೆ, ಉತ್ತಮವಾದಂಥ ಒಂದು ಕನ್ನಡಿ ನಿಲ್ಲಿಸ್ತಾರೆ ನೋಡಿ. ಸುಂದರವಾದಂಥ ಹಾಲು ಒಂದು ಉತ್ತಮವಾಗಿದೆ ನಿಜವಾಗಿ. ನಾವು ಇಕ್ಕಟ್ಟು ಇಕ್ಕಟ್ಟು ಅಂತ ಹೇಳ್ತೇವೆ ಮದುವೆ ಫಂಕ್ಷನ್, ಇದು ಇಕ್ಕಟ್ಟಿನ ನೋಡಿ ಎಷ್ಟು ಸುಂದರವಾಗಿದೆ. ಇದು ವೇದಿಕೆ ಮೇಲಿಂದ ನಾನು ನಿಂತ್ಕೊಂಡು ನಿಮಗೆ ತೋರಿಸ್ತಿದ್ದೇನೆ ನೋಡಿ. 500 ಜನ ಕುಳಿತುಕೊಂಡು ಕಾರ್ಯಕ್ರಮವನ್ನು ವೀಕ್ಷಿಸಬಹುದು. ಮತ್ತು ಉತ್ತಮ ಗಾಳಿ ಬೆಳಕಿದೆ ನೋಡಿ, ಎತ್ತರವಾದಂಥ ನೋಡಿ ಕಿಟಕಿಗಳಿದೆ ಮೇಲೆ, ಫುಲ್ ಕಿಟಕಿ ಇಟ್ಟಿದ್ದಾರೆ ನೋಡಿ. ಯಾವುದೇ ರೀತಿಯ ಕಾರ್ಯಕ್ರಮ ಮಾಡಿದರೂ ಅತ್ಯಧಿಕವಾಗಿ ಎಕ್ಕೋ ಬರುವುದಿಲ್ಲ, ಖಂಡಿತವಾಗಿ ಬರುವುದಿಲ್ಲ. ನಾವು ಕೂಡ ಇಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ವಿ, ಎಕ್ಕೋ ಬರುತ್ತಾ ಇಲ್ಲ. ಈಗ ನಾಡ್ದು ಕೂಡ ಒಂದು ಕಾರ್ಯಕ್ರಮ ಇಲ್ಲಿದೆ, ಮದುವೆ ಕಾರ್ಯಕ್ರಮ ಜರುಗುತ್ತಾ ಇರ್ತದೆ ನೋಡಿ. ಇಲ್ಲಿ ಅದರ ಕತ್ತಾಗಿ ಊಟದ ಹಾಲು ನೋಡಿ, ಇದು ಊಟದ ಹಾಲು. ಭಾಳಷ್ಟು ಜನ ಕುಳಿತುಕೊಂಡು ಊಟ ಮಾಡುವ, ಒಮ್ಮೆಗೆ ಒಂದು 200 ಜನ, 200, 250 ಜನ, 500 ಜನ ಗ್ಯಾರಂಟಿ ಕುಳಿತುಕೊಂಡು ಊಟ ಮಾಡುವಂಥ ಒಂದು ಊಟದ ಹಾಲ್ ಅದು ಇಲ್ಲಿದೆ. ಅದೇ ರೀತಿಯ ಒಳಗಡೆ ಇನ್ನೊಂದು ಹಾಲ್ ಕೂಡ ಇದೆ, ತೋರಿಸ್ತೇನೆ ಬನ್ನಿ. ಕೈ ತೊಳೆಯುವಂಥ ಸ್ಥಳ ಇಲ್ಲಿದೆ ನೋಡಿ, ಕೈ ಹ್ಯಾಂಡ್ ವಾಶಿಗೆ ಇಲ್ಲಿ ಸ್ಥಳ ಇದೆ. ನೀರನ್ನು ಮಿತವಾಗಿ ಬಳಸಿ ನೋಡಿ, ಹ್ಯಾಂಡ್ ವಾಶಿಗೆ ಇಲ್ಲಿ ಸ್ಥಳ ಇದೆ ನೋಡಿ, ಹ್ಯಾಂಡ್ ವಾಶ್ ಮಾಡುವಂಥ ಸ್ಥಳ. ಅದೇ ರೀತಿ ಇದು ಹಾಲ್ ನೋಡಿ, ಇದು ಕೂಡ ಅನ್ನದ ಊಟದ ಹಾಲ್ ನೋಡಿ. ಬಹಳಷ್ಟು ಅಲ್ಲೇ ಅಡಿಗೆ ಮನೆ ಇದೆ, ಇಲ್ಲೂ ಊಟದ ಹಾಲ್ ಇದೆ ನೋಡಿ. ಬಹಳ ನೋಡಿ, ಮುಖ್ಯವಾಗಿ ನೋಡಬೇಕಂದ್ರೆ ಕ್ಲೀನ್, ಬಹಳಷ್ಟು ಕ್ಲೀನ್ ಇದೆ ಎಲ್ಲವೂ. ಹಾಲ್ ಆಗಲಿ ಯಾವುದೇ ಒಂದು ಇದಾಗಲಿ ಬಹಳಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ನೋಡಿ. ಇದು ಸುತ್ತಾಗಿ ಒಂದಿದೆ, ಸುತ್ತಿದೆ, ತೋರಿಸ್ತೇನೆ. ಇದು ಉಡುಪಿಯಿಂದ ನೀವು ಮಂದಾರ್ತಿಗೆ ಬರಬೇಕಂದ್ರೆ ಉಡುಪಿಯಿಂದ ಬಾರ್ಕೂರಾಗಿ, ಬಾರ್ಕೂರಿಂದ ಮಂದಾರ್ತಿಗೆ ಬರುವಾಗ ಮಧ್ಯದಲ್ಲಿ ಸಿಗುವಂಥ ಒಂದು ಊರು ರಂಗನಕೇರಿ. ರಂಗನಕೇರಿಯಲ್ಲೇ ಇದೆ ಇದು ಹಾಲ್ ಇದೆ. ಮತ್ತು ದೇವಸ್ಥಾನಕ್ಕೆ ತಾಗಿ ದೇವಸ್ಥಾನದ ಪಕ್ಕದಲ್ಲೇ ಹಾಲ್ ಇದೆ. ಕಷ್ಟ ಇಲ್ಲ ನಿಮಗೆ ಹೋಗ್ಲಿಕ್ಕೆ ಬರಲಿಕ್ಕೆ, ಇಲ್ಲಿಗೆ ಬರಲಿಕ್ಕೆ ಏನು ಕಷ್ಟ ಇಲ್ಲ. ಉಡುಪಿ ಜಿಲ್ಲೆಯ ಬಾರ್ಕೂರು, ಬಾರ್ಕೂರಿನಿಂದ ಮಂದಾರ್ತಿ, ಮಂದಾರ್ತಿ ಕೂಡ ಬಹಳಷ್ಟು ಫೇಮಸ್ ಸ್ಥಳ. ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ ಮಂದಾರ್ತಿದು. ಆ ದೇವಸ್ಥಾನದ ಹೋಗುವವರು ದೇವಸ್ಥಾನಕ್ಕೆ ಹೋಗುವಾಗ ಬಾರ್ಕೂರಿಂದ ಮಂದಾರ್ತಿಗೆ ಹೋಗುವಾಗ ರಂಗನಕೇರಿ ಅಂತ ಒಂದು ಸ್ಥಳ ಇದೆ. ಆ ಸ್ಥಳದಿಂದ ಸ್ಥಳ ಬಸ್ ಸ್ಟ್ಯಾಂಡಿನ ಪಕ್ಕದಲ್ಲೇ ಇದೆ ಹಾಲ್, ಏನು ದೂರ ಇಲ್ಲ. ಬಹಳ ಸುಂದರವಾದಂಥ ಹಾಲು, ಬಹಳ ನೋಡಿ ವಿಶಾಲವಾದ ಜಾಗ ಇದೆ.
ನೋಡಿ ಎಷ್ಟು ವಿಶಾಲವಂತ ಜಾಗವಿದೆ ನೋಡಿ. ಕಾರ್ ಪಾರ್ಕಿಂಗ್ ಏನು ಸಮಸ್ಯೆ ಏನಿಲ್ಲ, ಎಷ್ಟು ಬೇಕಾದ್ರೂ ಜಾಗ ಇದೆ ಕಾರ್ ಪಾರ್ಕಿಂಗ್. ಆತ್ಮೀಯ ವೀಕ್ಷಕರೇ, ನಾವಿಂದು ಬಂದದ್ದು ರಂಗನಕೇರಿ, ಅಂದರೆ ಬಾರ್ಕೂರಿನಿಂದ ಮಂದಾರ್ತಿಗೆ ಹೋಗುವಾಗ ಸಿಗುವಂಥ ಒಂದು ಊರು ರಂಗನಕೇರಿ. ಅಂದರೆ ಬಾರ್ಕೂರಿಂದ 1.5 ಕಿಲೋಮೀಟರ್ 2 ಕಿಲೋಮೀಟರ್ ದೂರದಲ್ಲಿ ಅಷ್ಟೇ ಇದೆ, ಅಷ್ಟೇ ದೂರ ಇದೆ. ರತ್ನಗರ್ಭ ಗಣಪತಿ ಹಾಲ್ ಭಾಳ ಸುಂದರವಂತಹ ಹಾಲಿನ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನಾನು ನೀಡಿದೆ ನಿಮಗೆ. ಉತ್ತಮ ರೀತಿಯ ಒಂದು ಹಾಲು. ಯಾವುದೇ ಕಾರ್ಯಕ್ರಮಗಳಿದ್ದರೆ ಖಂಡಿತವಾಗಿ ಇವರನ್ನು ಭೇಟಿಯಾಗಿ ಈ ಹಾಲನ್ನು ಬಳಸ್ಬೋದು. ಉತ್ತಮವಾದಂಥ ಸ್ಥಳಾವಕಾಶ ಇದೆ, ಗಾಳಿ ಬೆಳಕು ಬೇಕಾದಷ್ಟಿದೆ, ಯಾವುದೇ ಶಬ್ದ ಮಾಲಿನ್ಯ ಇಲ್ಲ, ಏನಿಲ್ಲ, ಗೌಜಿಲ್ಲ. ಅಂಥ ಒಂದು ಪರಿಸರದಲ್ಲಿರುವಂಥ ಈ ಹಾಲ್ ನಿಮಗೆ ಬಹಳ ಸೂಕ್ತವಾಗ್ತದೆ. ಖಂಡಿತವಾಗಿ ಎಲ್ಲರೂ ಬನ್ನಿ, ಶ್ರೀ ದೇವರ ದರ್ಶನವನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಕ್ರಮಗಳಿದ್ದರೆ ನಿಮಗೆ ಹಾಲ್ ಬೇಕಾದಲ್ಲಿ ಖಂಡಿತವಾಗಿ ರತ್ನಗರ್ಭ ಗಣಪತಿ ಹಾಲ್ ಅವ್ರನ್ನ ಸಂಪರ್ಕಿಸಿ. ಎಲ್ಲರಿಗೂ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಭೇಟಿಯಾಗ್ತಾನೆ. ನಮಸ್ಕಾರ.